ನಾಡಿನಾದ್ಯಂತ ಯೋಗ ದಿನಾಚರಣೆ ಆಚರಿಸಲಾಯಿತು. ಸಾವಿರಾರು ಯೋಗಪಟುಗಳು, ಸೆಲೆಬ್ರಿಟಿಗಳು ಕೂಡ ವಿವಿಧ ಯೋಗಾಸನಗಳನ್ನ ಮಾಡಿದ್ರು. ಉತ್ತಮ ಆರೋಗ್ಯಕ್ಕೆ ಯೋಗವೇ ಮದ್ದು ಅಂತ ಸಾರಿ ಹೇಳಿದ್ರು.
ಶಕ್ತಿಸೌಧದ ಮುಂದೆಯೂ ಯೋಗ, ಶಾಲಾ ಕಾಲೇಜುಗಳಲ್ಲೂ ಯೋಗ. ಸಿಎಂ ದೇಹ ದಂಡಿಸಿದ್ರೆ ಡಿಸಿಎಂ ಕೂಡ ಕಸರತ್ತು ಮಾಡ್ತಿದ್ದಾರೆ. ಅಂತಾರಾಷ್ಟ್ರೀಯ ಯೋಗ ದಿನದಂದು ಎಲ್ಲೆಲ್ಲೂ ಯೋಗವೇ ಮೇಳೈಸಿದೆ. ವಿಧಾನಸೌಧ ಮುಂಭಾಗ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಯೋಗ ದಿನಾಚರಣೆಗೆ ಚಾಲನೆ ನೀಡಿದ್ರು. ರಾಜ್ಯಪಾಲರ ಜತೆ ಡಿಸಿಎಂ ಡಿಕೆಶಿ, ಸಚಿವರು, ಶಾಸಕರು, ನಟಿ ಅನುಪ್ರಭಾಕರ್, ನಟ ಶರಣ್ ಸೇರಿ ಸಾವಿರಾರು ಯೋಗಾಪಟುಗಳು ಯೋಗ ಮಾಡಿದ್ರು. ಅತ್ತ ಬಳ್ಳಾರಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಯೋಗ ಮಾಡಿದ್ರು. ನಟಿ ಶ್ರೀಲೀಲಾ ಕೂಡ ಪಾಲ್ಗೊಂಡಿದ್ರು. ಕನಸಿನ ರಾಣಿ ಮಾಲಾಶ್ರೀ ಪುತ್ರಿ ಕಾಟೇರ ಚಿತ್ರದ ಬೆಡಗಿ ಆರಾಧನಾ ಕೂಡ ಯೋಗ ಮಾಡಿದ್ರು. ಇಂದಿರಾನಗರದ ಕ್ಲಬ್ ಒಂದರಲ್ಲಿ ಯೋಗ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ್ರು. ಪೂರ್ಣಿಮಾ, TV9, Bengaluru.